ಎಲ್ಲರಿಗಿಂತಲೂ ವಾಲಿ ತುಂಬಾ ಬಲಿಷ್ಠ, ಹೌದಲ್ವಾ?
ಹೌದು ಹೌದು
ಆದ್ರೆ ಈ ಹನುಮ ಮತ್ತೆ ಸುಗ್ರೀವನಿಗೆ ಮಾತ್ರ ಇಂಪಾರ್ಟೆನ್ಸ್ ಕೊಟ್ರು ಶ್ರೀರಾಮ, ಗೊತ್ತಲ್ವಾ?
ಹೌದು ಹೌದು
ಬಲಿಷ್ಠ ಕಡಿಮೆನೆ ಸುಗ್ರೀವ, ಆದ್ರೂ ಸುಗ್ರೀವನಿಗೆ ಎಲ್ಲೂ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ, ಅವರಿಗಿಂತಲೂ ಹೆಚ್ಚು ಹನುಮನಿಗೆ ಜಾಸ್ತಿ ಕೊಟ್ರು.
ಹೌದು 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 ಹೌದು.
ಕ್ಲಿಯರ್? ಯಾಕೆ ಗೊತ್ತಾ? ಎಲ್ಲರಿಗಿಂತಲೂ ಆರೋಗ್ಯವಂತ, ನಿಷ್ಠಾವಂತ, ಓಕೆ, ಹೌದು, ಓಕೆ, ಎಲ್ಲಾ ರೀತಿಯ ವಿದ್ಯೆಗಳನ್ನು ಅರಿತವನು ಹನುಮ.
ಬುದ್ಧಿವಂತ, ಅರಿತು
Is A Ketu ಗ್ರಹ. ಕೇತು ಅಂದ್ರೆ ಏನ್ ಗೊತ್ತಾ? ಕೇತು ಗ್ರಹದು ತಲೆ ಬೇರೆ, ಬಾಲ ಬೇರೆ. ಓಕೆ, ಅಂದ್ರೆ ಮನುಷ್ಯನ ಬಾಡಿ, ಪ್ರಾಣಿ ಮುಖ, ಅರ್ಥ ಆಯ್ತಲ್ಲ?
ಮುಖ,
ಕೋತಿ ಮುಖ, ಮನುಷ್ಯನ ಬಾಡಿ.
ಮನುಷ್ಯ ದೇಹ.
ಸೊ ಹಾಗಾಗಿ ಕೇತು ನಾವು ಹನುಮ ಅಂತ ಕರಿತೀವಿ, ರೈಟ್?
ಹ್ಮ್ ಹ್ಮ್
ಯಾಕೆ ಹನುಮನನ್ನೇ ತಗೊಂತೀವಿ? ನಿಷ್ಠಾವಂತ ಜಾಗ ಹನುಮ, ವಾಯು ತತ್ವ ಅದು, ವಾಯುಪುತ್ರ, ಕ್ಲಿಯರ್?
ಹ್ಮ್ ಹ್ಮ್ ಗಾಳಿ. ಓ,
ಸೊ ಹಾಗಾಗಿ ಇದನ್ನ ಹನುಮ ಅಂತಾನೆ ತಗೊಂತೀವಿ. ವಾಯುಪುತ್ರ ಸುಗ್ರೀವ, ವಾಯುಪುತ್ರ ವಾಲಿ ಅಂತ ತಗೊಳಲ್ಲ, ಹೌದಲ್ವಾ?
ಅವ್ರ ಆರಲ್ಲ. ಹೌದು.
ಸೊ ಹಾಗಾಗಿ ಹನುಮನನ್ನೇ ನಾವು ತಗೊಂಡಿದ್ದೀವಿ.
ಹ್ಮ್ ಒಂದ್ ಸಿಕ್ತು.
ಈಗ ಒಂದು ಪ್ರಶ್ನೆಗೆ ಉತ್ತರ ಸಿಕ್ತು. ಇಲ್ಲಿ ಯಾಕೆ ಹನುಮ ನಿಷ್ಠಾವಂತ ಅನ್ನೋದಿಕ್ಕೆ ಪಿತೃಗಳು ಅಂದ್ರೆ ಯಾರು ಹನುಮನಿಗೆ?
ಹ್ಮ್ ಶ್ರೀ ರಾಮ ಸೀತಾ.
ಪಿತೃಗಳಿಗೆ ನೋಡೋಣ, ಹೌದಲ್ವಾ? ಅವ್ರು ಹೇಳಿದ ಮಾತು ಯಾವತ್ತಾದ್ರೂ ಉಲ್ಲಂಘನೆ ಮಾಡಿದಾರಾ?
ಹೌದು. ಇಲ್ಲ, ಕೇಳೇ ಕೇಳ್ತಾರೆ.
ಅದೇ ಉದ್ದೇಶಕ್ಕೆ ವಾಯು ಮೂಲೆ ನಿಷ್ಠೆಗೆ first of all S, ನಿಷ್ಠೆ.
number 1.
ಈಗ ನೋಡಿ, ದೊಡ್ಡವರು ಹಿರಿಯರು ಇಲ್ಲಿ ಮಲಗಿರ್ತಾರೆ, ಕರೆಕ್ಟ್?
ಹೌದು
ದೊಡ್ಡವರು ಹೇಳಿದ ಮಾತು ವಾಯುಮೂಲೆಯಲ್ಲಿ ಇರ್ತಾರಲ್ಲ ಮಕ್ಕಳು, ಬಲೆ ಚೆನ್ನಾಗಿ ಕೇಳ್ತಾರೆ.
ಹೌದು.
ಕಾರಣ ನಿಷ್ಠೆಗೆ ಜಾಗ, ಕಲ್ಮಶಗಳನ್ನ ತೆಗೆಯುವಂತ ಜಾಗ.